ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಹನ್ನೆರಡು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಪ್ರಮುಖ ಪ್ರಶ್ನೋತ್ತರಗಳ ಸರಣಿಯನ್ನು ನಡೆಸಿಕೊಂಡು ಬಂದಿದ್ದು, ಈಗಾಗಲೇ ಹತ್ತು ಭಾಗ ವಿಡಿಯೋಗಳನ್ನು ನಾವು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೇವೆ. ಅವುಗಳನ್ನು ನೀವು ನೋಡಿಲ್ಲಪ್ಪ ಅಂದರೆ ದಯವಿಟ್ಟು ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಆ ವಿಡಿಯೋಗಳನ್ನು ನೋಡಿರಿ. ಮತ್ತು ಇದು ಹನ್ನೊಂದನೇ ಭಾಗ. ಬನ್ನಿ ಸ್ನೇಹಿತರೆ, ಇವತ್ತಿನ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭೂದಾನ ಚಳವಳಿ ಕುರಿತು ತಿಳಿಸಿರಿ. ಭೂದಾನ ಚಳವಳಿ ಒಂದು ಸಾಮಾಜಿಕ ಕ್ರಾಂತಿ. ಭಾರತದಲ್ಲಿ ಸ್ವಾತಂತ್ರ್ಯ ನಂತರದ ದಶಕಗಳಲ್ಲಿ ಹಲವು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಗಳು ಸಂಭವಿಸ್ತವೆ. ಅಂತಹ ಬದಲಾವಣೆಯ ಒಂದು ಮುಖ್ಯ ಸೋಷಿಯಲಿ ರಿಫಾರ್ಮೇಟಿವ್ ಚಳವಳಿ ಅಂದರೆ ಅದು ಭೂದಾನ ಚಳವಳಿ. ಇದು ಸಮತಾವಾದಿ ಸಮಾಜ ನಿರ್ಮಾಣದ ಉದ್ದೇಶದಿಂದ ಆರಂಭಿಸಲಾಗಿರ್ತಕ್ಕಂಥ ಒಂದು ಶಾಂತಿಯುತ ಅಹಿಂಸಾತ್ಮಕ ಚಳವಳಿಯಾಗಿತ್ತು. ಇದರ ಮಾರ್ಗದರ್ಶಕನಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ಮಹಾತ್ಮ ಗಾಂಧೀಜಿಯವರ ಶಿಷ್ಯರಾಗಿರ್ತಕ್ಕಂಥ ಆಚಾರ್ಯ ವಿನೋಬಾ ಭಾವೆಯವರು. ಇವರು ಭೂದಾನ ಚಳವಳಿಯ ಪ್ರಮುಖ ನಾಯಕರು. ಮಹಾತ್ಮ ಗಾಂಧೀಜಿಯವರ ಒಂದು ಮಾರ್ಗದರ್ಶನದಲ್ಲಿ ನಡೆದು ಬಂದಿರತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದರೆ ಅವರು ವಿನೋಬಾ ಭಾವೆ ಅವರು. ಈ ಚಳವಳಿಯ ಆರಂಭ ಯಾವ ರೀತಿ ಆಗ್ತದಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಆಂಧ್ರ ಪ್ರದೇಶದ ಪೋಚಂಪಲ್ಲಿ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ ಈ ಚಳವಳಿ ಆರಂಭವಾಗ್ತದೆ. ಸ್ಥಳೀಯವಾಗಿ ಭೂಹೀನ ರೈತರು ತಮ್ಮ ಜೀವನೋಪಾಯಕ್ಕಾಗಿ ನೀಡುವ ಭೂಮಿಗಾಗಿ ಬೇಡಿಕೆ ಇಡ್ತಾರೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ಜಮೀನ್ದಾರರು ಸ್ವಯಂ ಪ್ರೇರಿತವಾಗಿ ತಮ್ಮ ಸ್ವ ಇಚ್ಛೆಯಿಂದ ಭೂಮಿಯನ್ನು ದಾನವಾಗಿ ನೀಡ್ತಾರೆ. ಈ ಘಟನೆಯಿಂದ ಪ್ರೇರಿತ ಪ್ರೇರಿತರಾಗಿರ್ತಕ್ಕಂಥ ಆಚಾರ್ಯ ವಿನೋಬ ಭಾವೆ ಅವರು ಈ ಒಂದು ಭೂದಾನ ನೀಡ್ತಕ್ಕಂಥ ಮನಸ್ಸು ಕೇವಲ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಜಮೀನ್ದಾರರಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಾದ್ಯಂತ ಎಲ್ಲ ಜಮೀನ್ದಾರರು ಕೂಡ ತಮ್ಮ ಸ್ವಯಂ ಇಚ್ಛೆಯಿಂದ ಭೂದಾನವನ್ನು ಮಾಡಬೇಕಂತ ಒಂದು ಆಶೆಯನ್ನಿಟ್ಟುಕೊಂಡು ಭಾರತದೆಲ್ಲೆಡೆ ಒಂದು ಭೂದಾನ ಚಳವಳಿಯನ್ನು ಆರಂಭ ಮಾಡ್ತಾರೆ. ಈ ಭೂದಾನ ಚಳವಳಿಯ ಉದ್ದೇಶಗಳೇನಾಗಿದ್ದಪ್ಪ ಅಂದರೆ, ಭೂದಾನ ಚಳವಳಿಯ ಮುಖ್ಯ ಉದ್ದೇಶ ಏನಾಗಿದ್ದಪ್ಪ ಅಂದರೆ, ದೇಶದ ಶ್ರೀಮಂತ ಜಮೀನ್ದಾರರು ತಮ್ಮ ಭೂಮಿಯಲ್ಲಿರ್ತಕ್ಕ ಒಂದು ಭಾಗವನ್ನು ಸ್ವಯಂ ಸೇವೆಗಾಗಿ ತಮ್ಮ ಸ್ವ ಇಚ್ಛೆಯಿಂದ ದಾನವಾಗಿ ನೀಡಬೇಕು.
ಅದು ಯಾವ ರೀತಿಯಾಗಿ ದಾನ ನೀಡಬೇಕಪ್ಪ ಅಂದ್ರೆ, ಭೂಹೀನರಿಗೆ ಅಂದರೆ ಭೂಮಿಯನ್ನು ಹೊಂದದೇ ಇರತಕ್ಕಂಥ ಕಡು ಬಡವರಿಗೆ ತಮ್ಮ ಭೂಮಿಯನ್ನು ಸ್ವ ಇಚ್ಛೆಯಿಂದ ದಾನವಾಗಿ ನೀಡಬೇಕು. ಇದು ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸುವತ್ತ ಇಳುವ ಒಂದು ದೊಡ್ಡ ಹೆಜ್ಜೆಯಾಗಿರುವಂಥದ್ದು. ಈ ಚಳವಳಿ ಸಹಜವಾಗಿ ಗಾಂಧೀಜಿಯ ಅಹಿಂಸೆ, ಸ್ವಯಂ ಸೇವೆ ಮತ್ತು ಗ್ರಾಮ ಸ್ವರಾಜ್ಯದ ತತ್ವಗಳನ್ನು ಅನುಸರಿಸುತ್ತದೆ. ಭೂದಾನ ಚಳವಳಿ ಪ್ರಕಾರ ಭೂಮಿಯನ್ನು ಅಂದರೆ ಜಮೀನ್ದಾರರು ಇವರು ಅತಿ ಹೆಚ್ಚು ಭೂಮಿಯನ್ನು ಹೊಂದಿರ್ತಿದ್ರು. ತಮ್ಮ ಭೂಮಿಯನ್ನು ಅಂದ್ರೆ ಇದ್ದಿರ್ತಕ್ಕಂಥ ಭೂಮಿಯನ್ನು ಉಳುವಷ್ಟು ಸಾಮರ್ಥ್ಯ ಅವರಲ್ಲಿ ಇರ್ತಿಲ್ಲ, ಅಷ್ಟೊಂದು ಭೂಮಿಯನ್ನು ಅವ್ರು ಹೊಂದಿರ್ತಿದ್ರು. ಅತಿ ಹೆಚ್ಚು ಭೂಮಿಯನ್ನು ಹೊಂದಿರತಕ್ಕಂಥ ಜಮೀನ್ದಾರರು ತಮ್ಮ ಸ್ವ ಇಚ್ಛೆಯಿಂದ ಭೂಮಿ ಇರ್ತಕ್ಕಂಥ ಇರದೇ ಇರತಕ್ಕಂಥ ಕಡು ಬಡವರಿಗೆ ತಮ್ಮ ಭೂಮಿಯನ್ನು ಭೂಮಿಯ ಒಂದು ಭಾಗವನ್ನು ದಾನವಾಗಿ ನೀಡಿದರೆ ಸಮಾಜದಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ನ್ಯಾಯವನ್ನು ಸ್ಥಾಪಿಸ್ತಕ್ಕಂಥ ಒಂದು ಕೆಲಸ ಅಲ್ಲಿ ನಡೀತದಂತ ವಿನೋಬ ಭಾವೆಯವರು ಕನಸನ್ನು ಕಂಡಿರ್ತಾರೆ. ಅವರು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಗಳು ಕೂಡ ಗಾಂಧೀಜಿಯವರ ತತ್ವಗಳಾಗಿರ್ತಕ್ಕಂಥ ಅಹಿಂಸೆ, ಸ್ವಯಂ ಸೇವೆ ಮತ್ತು ಗ್ರಾಮ ಸ್ವರಾಜ್ಯದ ತತ್ವಗಳನ್ನು ಅನುಸರಿಸುತ್ತವೆ. ಚಳವಳಿಯ ಪ್ರಯಾಣ ಯಾವ ರೀತಿಯಾಗಿ ಪ್ರಾರಂಭವಾಗ್ತದಪ್ಪ ಅಂದರೆ, ವಿನೋಬ ಭಾವೆ ದೇಶದ ನಾನಾ ಭಾಗಗಳಿಗೆ ಪಾದಯಾತ್ರೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಶ್ರೀಮಂತರಿಂದ ಭೂಮಿಯನ್ನು ಒಲಿದುಕೊಳ್ಳುತ್ತಿದ್ದ ಅವರು ಅವರ ಅನುಗ್ರಹದಿಂದ ದಾನ ಎಂಬ ಆಸ್ ಆಶಯವನ್ನು ಪ್ರತಿಪಾದಿಸ್ತಾರೆ. ಅವರ ಚಳವಳಿಗೆ ಸಾವಿರಾರು ಜನರು ಸ್ಪಂದಿಸ್ ಸ್ಪಂದನೆ ನೀಡ್ತಾರೆ. ದಾನವಾಗಿ ಒದಗಿಸಲಾದ ಭೂಮಿಯನ್ನು ಆ ಕಾಲದಲ್ಲಿ ಭೂದಾನ ಭೂಮಿ ಎಂದು ಕರೆಯಲಾಗ್ತದೆ. ಈ ರೀತಿಯಾದ ಚಳವಳಿಯನ್ನು ಮಾಡ್ತಾ ಮಾಡ್ತಾ ವಿನೋಬ ಭಾವೆ ಅವರು ಕೆಲವೇ ಕೆಲವು ವರ್ಷಗಳಲ್ಲಿ ಲಕ್ಷಾಂತರ ಎಕರೆ ಭೂಮಿಯನ್ನು ಸಂಗ್ರಹಣೆ ಮಾಡ್ತಾರೆ. ಶ್ರೀಮಂತರಿಂದ ಅವರ ಮನವೊಲಿಸಿ ಬಡವರಿಗಾಗಿ ಲಕ್ಷಾಂತರ ಭೂಮಿಯನ್ನು ಸಂಗ್ರಹಿಸ್ತಾರೆ ಮತ್ತು ಭೂಮಿಯನ್ನು ಹೊಂದಿರದೇ ಇರತಕ್ಕಂಥ ಕಡುಬಡವರಿಗೆ ಭೂಮಿಯನ್ನು ಹಂಚಿಕೆ ಮಾಡ್ತಾರೆ. ಸವಾಲುಗಳು ಮತ್ತು ಅಡಚಣೆಗಳು. ಈ ಒಂದು ಭೂದಾನ ಚಳವಳಿಯನ್ನು ಮಾಡಬೇಕಂದ್ರೆ ವಿನೋಬ ಭಾವೆ ಅವರಿಗೆ ಅನೇಕ ಸವಾಲುಗಳನ್ನು ಅವರು ಎದುರಿಸ್ತಾರೆ. ಅನೇಕ ಕುಂದುಕೊರತೆಗಳನ್ನು ಅವರು ನೋಡ್ ನಡೆಸ್ಕೊಂಡು ಹೋಗ್ತಾರೆ. ಈ ಚಳವಳಿಯ ಪ್ರಾರಂಭದಲ್ಲಿ ಉತ್ತಮ ಯಶಸ್ಸು ಕಂಡುಬರ್ತದೆ.
ಪ್ರಾರಂಭಿಕ ಹಂತದಲ್ಲಿ ಚಳವಳಿಯು ಬಹಳ ಯಶಸ್ವಿಯಾಗಿ ಮುಂದುವರಿಯುವಂಥದ್ದು. ನಂತರ ಹಲವಾರು ಸವಾಲುಗಳನ್ನು ಅವರು ಎದುರಿಸಬೇಕಾಗ್ತದೆ. ನೋಡ್ರಿ, ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಕಾರ್ಯ ಕೆಲವು ಮಟ್ಟಿಗೆ ಯಶಸ್ವಿ ಆಗದೇ ಇದ್ರೂ ಕೂಡ ಅನೇಕ ರೀತಿಯ ಕುಂದುಕೊರತೆಗಳನ್ನು ನಾವು ಅನುಭವಿಸಬೇಕಾಗ್ತದೆ. ಅಂಥ ಕುಂದುಕೊರತೆಗಳನ್ನು ಮೆಟ್ಟಿ ನಿಂತಾಗ ಮಾತ್ರ ನಾವು ಹಾಕಿಕೊಂಡಿರ್ತಕ್ಕಂಥ ಒಂದು ಕಾರ್ಯ ಯಶಸ್ವಿಯಾಗಲಿಕ್ಕೆ ಸಾಧ್ಯ ಆಗ್ತದೆ ಎಂದು ಹೇಳ್ಬೋದು. ಕೆಲವು ದಾನ ಭೂಮಿಗಳು ಕಾನೂನು ಅಡಚಣೆಗಳಿಂದ ಬಳಲುತ್ತಿದ್ದವು. ಕೆಲವು ಭೂಮಿಗಳು ಹಸುಬು ಅಥವಾ ಉತ್ಪಾದನೆಗೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಅಲ್ಲದೆ ಸರ್ಕಾರದ ಸಮರ್ಥ ಬೆಂಬಲವಿಲ್ಲದ ಕಾರಣದಿಂದ ಈ ಚಳವಳಿ ನಿಧಾನ ಶಕ್ತಿ ನಿಧಾನವಾಗಿ ಶಕ್ತಿಯನ್ನು ಕಳೆದುಕೊಳ್ತಾ ಹೋಗ್ತದೆ. ಜಮೀನ್ದಾರರು ವಿನೋದ ಭಾವೆಯವರಿಗೆ ಭಾವೆಯವರ ಚಳವಳಿಗೆ ಪ್ರೇರಣೆಯಾಗಿ ಅನೇಕ ರೀತಿಯ ಭೂದಾನಗಳನ್ನು ಮಾಡ್ತಾರೆ. ಅವರು ಮಾಡಿರ್ತಕ್ಕಂಥ ಭೂದಾನಗಳಲ್ಲಿ ಕೆಲವಷ್ಟು ಭೂಮಿಗಳು ಕಾನೂನು ಅಡಚಣೆ ಅಡಚಣೆಗಳಿಂದ ಕೂಡಿರ್ತಾವು. ಇನ್ನು ಕೆಲವು ಭೂಮಿಗಳು ಸರಿಯಾದ ರೀತಿಯಲ್ಲಿ ಬೆಳೆಯನ್ನು ಕೊಡಲಿಕ್ಕೆ ಸಿದ್ಧವಿರುವುದಿಲ್ಲ. ಅಂದರೆ ಕಳಪೆ ಮಟ್ಟದ ಒಂದು ಭೂಮಿ ಇರ್ತಕ್ಕಂಥ ಅಂಥ ಭೂಮಿಯನ್ನು ಅವರು ದಾನವಾಗಿ ನೀಡ್ತಿರ್ತಾರೆ. ಮತ್ತು ಈ ಒಂದು ಚಳವಳಿಗೆ ಸರ್ಕಾರ ಸಮರ್ಥ ಬೆಂಬಲವನ್ನು ನೀಡಲ್ಲ. ಆದ ಕಾರಣದಿಂದ ಈ ಚಳವಳಿ ನಿಧಾನವಾಗಿ ತನ್ನ ಶಕ್ತಿಯನ್ನು ಕಳೆದುಕೊಳ್ತಾ ಹೋಗ್ತದೆ ಎಂದು ಹೇಳ್ಬೋದು ಸ್ನೇಹಿತರೆ. ಭೂದಾನ ಎಂದರೆ ಕೇವಲ ಭೂಮಿ ನೀಡುವುದು ಅಷ್ಟೇ ಅಲ್ಲ, ಅದು ಸಮತೆಯ ಕನಸು ರೂಪುಗೊಳ್ಳುವ ಒಂದು ಮೊಳಕೆ ಎಂಬ ವಿನೋಬ ಭಾವೆಯ ಮಾತುಗಳು ಇನ್ನೂ ಕೂಡ ಪ್ರಸ್ತುತವಾಗಿದೆ. ಇದು ಭೂದಾನ ಎನ್ನುವುದು ಕೇವಲ ಭೂಮಿಯನ್ನು ನೀಡಿ ಇರುವುದಷ್ಟೇ ಅಲ್ಲ, ಇದು ನೀವು ಭೂಮಿಯನ್ನು ನೀಡುವ ಮುಖಾಂತರ ಕೆಳಮಟ್ಟದಲ್ಲಿರ್ತಕ್ಕಂಥ ಜನರನ್ನು ಸಮಾನತೆಯ ದೃಷ್ಟಿಯಿಂದ ಕಾಣುವಂತಕ್ಕಂಥ ಒಂದು ಕಾರ್ಯ ಎಂದು ವಿನೋದ ಭಾವೆಯವರು ಹೇಳಿರ್ತಕ್ಕಂಥ ಮಾತುಗಳು. ಈ ಭೂದಾನ ಚಳವಳಿ ಭಾರತ ಇತಿಹಾಸದಲ್ಲಿ ಅಹಿಂಸಾತ್ಮಕ ಆರ್ಥಿಕ ಪುನರ್ ವಿತರಣೆಯ ಪ್ರಮುಖ ಉದಾಹರಣೆಯಾಗಿದೆ. ಇದರ ಕ್ರಾಂತಿಕಾರಿ ಶಕ್ತಿ ಇಲ್ಲದೆ ಬದಲಾವಣೆ ಸಾಧ್ಯವೆಂಬುದಕ್ಕೆ ಸಾಕ್ಷಿಯಾಗಿರುವಂಥದ್ದು. ಭೂದಾನ ಚಳವಳಿಯು ಇಂದು ಪೂರ್ಣ ಯಶಸ್ಸು ಹೊಂದಿಲ್ಲದಿದ್ದರೂ ಕೂಡ ಅದು ಭಾರತದ ಸಾಮಾಜಿಕ ಚಿಂತನೆಗೆ ಒಂದು ದಿಕ್ಕು ತೋರಿಸುವ ಅಜರಾಮರ ಚಳವಳಿಯಾಗಿ ಉಳಿದಿದೆ ಸ್ನೇಹಿತರೆ. ಈ ರೀತಿಯಾಗಿ ಭೂದಾನ ಚಳವಳಿಯ ಒಂದು ಇತಿಹಾಸವನ್ನು ನಾವು ನೋಡಬಹುದು ಸ್ನೇಹಿತರೆ. ಈಗ ಮುಂದಿನ ಪ್ರಶ್ನೆ ಯಾವುದಪ್ಪ ಅಂದರೆ, ಸ್ವತಂತ್ರ ಭಾರತದ ಕೃಷಿ ಬೆಳವಣಿಗೆಗೆ ಹಸಿರು ಕ್ರಾಂತಿ ಮತ್ತು ಕೃಷಿ ಹೋರಾಟಗಳ ಕುರಿತು ತಿಳಿಸಿ. ಭಾರತದಲ್ಲಿ ಕೃಷಿ ಎಂದರೆ ಕೇವಲ ಆರ್ಥಿಕ ಚಟುವಟಿಕೆ ಅಲ್ಲ. ನಮ್ಮ ಭಾರತ ದೇಶ ಅನ್ನುವಂಥದ್ದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ಒಂದು ದೇಶ. ಅದು ಲಕ್ಷಾಂತರ ಜನರ ಬದುಕು, ಸಂಸ್ಕೃತಿ ಹಾಗೂ ಮೂಲಾಧಾರ ಸ್ವಾತಂತ್ರ್ಯ ಪಡೆದ ಬಳಿಕವೂ ಕೂಡ ದೇಶವು ಆಹಾರ ಕೊರತೆ, ದುರ್ಬಲ ಕೃಷಿ ವಿಧಾನಗಳ ಮತ್ತು ರೈತರ ಬಡತನದಿಂದ ಬಳಲುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಹಸಿರು ಕ್ರಾಂತಿ ಹಾಗೂ ವಿವಿಧ ಕೃಷಿ ಹೋರಾಟಗಳು ಭಾರತದ ಕೃಷಿ ಕ್ಷೇತ್ರದ ಪರಿವರ್ತನೆಯ ಪ್ರಮುಖ ಸಾಧನಗಳಾಗಿವೆ.
ನಮ್ಮ ಭಾರತ ದೇಶ ಮೊದಲೇ ಒಂದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಒಂದು ದೇಶದಲ್ಲಿ ಕೃಷಿಕರಿಗೆ ಅನೇಕ ರೀತಿಯ ಕೊರತೆಗಳಿದ್ದವು. ಸರಿಯಾದ ರೀತಿಯಾಗಿ ಅವರಿಗೆ ಕೃಷಿ ಮಾಡಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ನಮ್ಮ ಭಾರತ ದೇಶ ಇರತಕ್ಕಂಥ ಇಡೀ ಜನಸಂಖ್ಯೆಗೆ ಒಂದು ಆಹಾರವನ್ನು ಸರಬರಾಜು ಮಾಡಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅತಿ ಹೆಚ್ಚು ಫಸಲನ್ನು ಕೊಡ್ತಕ್ಕಂಥ ಬೆಳೆಗಳನ್ನು ಬೆಳೀಲಿಕ್ಕೆ ಅವರಲ್ಲಿ ಸಾಮರ್ಥ್ಯವಿರಲಿಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಹಸಿರು ಕ್ರಾಂತಿ ಮತ್ತು ಕೃಷಿಕರ ಹೋರಾಟಗಳು ಭಾರತ ಕೃಷಿ ಕ್ಷೇತ್ರದ ಪರಿವರ್ತನೆಗೆ ಪ್ರಮುಖ ಸಾಧನಗಳಾಗಿವೆ. ಅವು ಯಾವ ರೀತಿಯಾಗಿ ಸಹಾಯಕವಾಗಿವೆ ಅನ್ನೋದನ್ನು ಮುಂದೆ ನೋಡ್ಬೋದು. ಹಸಿರು ಕ್ರಾಂತಿ ಹಸಿರು ಕ್ರಾಂತಿಯ ಹೊಸ ಯುಗ ಎಂದು ಹೇಳ್ಬೋದು ಸ್ನೇಹಿತರೆ. ಹಸಿರು ಕ್ರಾಂತಿ ಎಂದರೆ ಹೆಚ್ಚು ಉತ್ಪಾದನೆ ನೀಡತಕ್ಕಂಥ ಬೀಜ, ರಾಸಾಯನಿಕ ಖಾತರಿಗಳು, ನವೀನ ಕೃಷಿ ಯಂತ್ರೋಪ ಯಂತ್ರೋಪಕರಣಗಳು ಮತ್ತು ಭಾರಿ ನೀರಾವರಿ ಯೋಜನೆಗಳು ಸಹಾಯದಿಂದ ಕೃಷಿ ಉತ್ಪಾದನೆ ಹೆಚ್ಚಿಸುವ ಒಂದು ಪ್ರಯತ್ನ. ಈ ಹಸಿರು ಕ್ರಾಂತಿ ಅಂದರೆ ಏನಪ್ಪ ಅಂತಂದರೆ ಉತ್ತಮ ತಳಿಯ ಬೀಜಗಳನ್ನು ನೀಡುವುದು, ರೈತರಿಗೆ ಉತ್ತಮ ತಳಿಯ ಬೀಜಗಳನ್ನು ನೀಡುವುದು, ರಾಸಾಯನಿಕ ಖಾತರಿ ಗೊಬ್ಬರಗಳನ್ನು ನೀಡುವುದು ಮತ್ತು ಹೊಸ ಹೊಸದ ಕೃಷಿ ಯಂತ್ರ ಯಂತ್ರೋಪಕರಣಗಳನ್ನು ನೀಡುವುದು, ಮತ್ತು ಅವರಿಗೆ ನೀರಾವರಿ ಯೋಜನೆಗಳನ್ನು ಕಲ್ಪಿಸಿಕೊಡುವುದು. ಈ ರೀತಿಯಾಗಿ ಒಟ್ಟಾರೆಯಾಗಿ ಕೃಷಿ ಉತ್ಪನ್ನಗಳನ್ನು ಹೆಚ್ಚಳ ಮಾಡುವಂಥ ಒಂದು ಕಾರ್ಯ. ಈ ಒಂದು ಕಾರ್ಯವನ್ನು ಯಾರು ನಡೆಸ್ಕೊಂಡು ಹೋಗ್ತಾರಪ್ಪ ಅಂದರೆ ಕೃಷಿ ವಿಜ್ಞಾನಿ, ಕೃಷಿ ತಜ್ಞ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು ಈ ಒಂದು ಹಸಿರು ಕ್ರಾಂತಿಯನ್ನು ನಡೆಸಿಕೊಂಡು ಹೋಗ್ತಾರೆ. ಆದ್ದರಿಂದ ಇವರನ್ನು ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕೂಡ ಕರೆಯುವಂಥದ್ದು. ಹಸಿರು ಕ್ರಾಂತಿಯ ಮುಖ್ಯ ಅಂಶಗಳೇನಪ್ಪ ಅಂದರೆ ಎಚ್ ವೈ ವಿ ಬೀಜಗಳ ಬಳಕೆ. ಎಚ್ ವೈ ವಿ ಬೀಜಗಳಂದರೆ ಇವು ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಬೀಜಗಳನ್ನು ಬಳಕೆ ಮಾಡಿಕೊಳ್ಳೋದಾಗಿರ್ಬೋದು. ಮತ್ತು ರಾಸಾಯನಿಕ ರಸಗೊಬ್ಬರ ಮತ್ತು ಕೀಟನಾಶಕಗಳ ಜಾರು ನೀರಾವರಿ ವ್ಯವಸ್ಥೆ ವಿಸ್ತರಣೆ. ಕೃಷಿಕರಿಗೆ ಬೇಕಾಗಿರ್ತಕ್ಕಂಥ ಉತ್ತಮ ಬೆಳೆ ಬೆಳೆಗೆ ಪೌಷ್ಟಿಕಾಂಶವನ್ನು ನೀಡತಕ್ಕಂಥ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಆ ಕೀಟನಾಶಕಗಳನ್ನು ಹೊಡೆಯುವ ಸಲುವಾಗಿ ಔಷಧಿಗಳನ್ನು ನೀಡುವಂಥದ್ದು ಮತ್ತು ಟ್ರ್ಯಾಕ್ಟರ್ ರಿಪೇರಿ ಮೊದಲಾದ ಯಂತ್ರೋಪಕರಣಗಳ ಬಳಕೆ, ಕೃಷಿ ಸಾಲ ಮತ್ತು ಪೂರೈಕೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡುವುದು, ರೈತರಿಗೆ ಹೆಚ್ಚಿನ ಕೃಷಿ ಸಾಲವನ್ನು ನೀಡುವುದು ಮತ್ತು ಬೀಜ ಗೊಬ್ಬರಗಳನ್ನು ವಿತರಿಸುವುದು, ಅವರಿಗೆ ಬೇಕಾಗಿರ್ತಕ್ಕಂಥ ಕೃಷಿ ಉಪಕರಣಗಳನ್ನು, ಬಿತ್ತನೆ ಸಾಮಗ್ರಿಗಳನ್ನು ಒದಗಿಸುವ ಮುಖಾಂತರ ಕೃಷಿಕರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ನೀಡುವುದಾಗಿರ್ಬೋದು.
ಇನ್ನು ಒಂದು ಚಳವಳಿಯ ಒಂದು ಕೃಷಿ ಕ್ರಾಂತಿಯ ಫಲಿತಾಂಶ ಯಾವ ರೀತಿ ಬರ್ತದಪ್ಪ ಅಂದರೆ, ಅಕ್ಕಿ ಮತ್ತು ಗೋಧಿ ಬೆಳೆಯಲ್ಲಿ ಉತ್ಪಾದನೆ ಗಣನೀಯವಾಗಿ ಹೆಚ್ಚುತ್ತದೆ. ಭಾರತ ಆಹಾರ ಧಾನ್ಯಗಳಲ್ಲಿ ಆತ್ಮನಿರ್ಭರವಾಗಿ ಮೆರೀತದೆ. ಗ್ರಾಮೀಣ ಆರ್ಥಿಕತೆಯಲ್ಲಿ ಚೈತನ್ಯ ಬೆಳಕಾಗಿರ್ತಕ್ಕಂಥದ್ದು. ಸರಿಯಾದ ರೀತಿಯಲ್ಲಿ ಆಹಾರವನ್ನು ಪೂರೈಸಲಿಕ್ಕೆ ಆಗದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಎಂ ಎಸ್ ಸ್ವಾಮಿನಾಥನ್ ಅವರು ಒಂದು ಪ್ರಾರಂಭಿಸಿರ್ತಕ್ಕಂಥ ಒಂದು ಹಸಿರು ಕ್ರಾಂತಿಯ ಪರಿಣಾಮದಿಂದಾಗಿ ಅಕ್ಕಿ ಮತ್ತು ಗೋಧಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಪ್ರಾರಂಭ ಮಾಡ್ತಾರೆ ನಮ್ಮ ಭಾರತೀಯರು. ಇದರಿಂದಾಗಿ ಭಾರತ ಆಹಾರ ಧಾನ್ಯವನ್ನು ನೀಡ್ತಾ ನೀಡುವಲ್ಲಿ ಆತ್ಮನಿರ್ಭರವಾಗಿ ಮೆರಿ ಮೆರೆಯುವಂಥದ್ದು ಮತ್ತು ಗ್ರಾಮೀಣ ಆರ್ಥಿಕತೆಯಲ್ಲಿ ಚೈತನ್ಯ ಬೆಳಕಾಗ್ತದೆ. ನಮ್ಮ ರೈತರು ತಾವು ಬೆಳೆದ ಬೆಳೆಗಳನ್ನು ನಮ್ಮ ದೇಶದಲ್ಲಿ ಅಷ್ಟೆಲ್ಲ ವಿದೇಶಗಳಿಗೂ ಕೂಡ ಕಳಿಸಿಕೊಡುವಷ್ಟು ಸಾಮರ್ಥ್ಯವನ್ನು ಹೊಂದ್ತಾರೆ. ಇದರಿಂದಾಗಿ ಗ್ರಾಮೀಣ ಆರ್ಥಿಕತೆಯಲ್ಲಿ ಚೈತನ್ಯ ಬೆಳಕಾಗ್ತದೆ. ಇನ್ನು ನುಡಿದಂತೆ ಕೆಲವು ಸವಾಲುಗಳನ್ನು ಅವರು ಕೂಡ ಅನುಭವಿಸ್ತಾರೆ. ದೊಡ್ಡ ರೈತರು ಹೆಚ್ಚು ಲಾಭ ಕಂಡು ಸಣ್ಣ ರೈತರು ಕಡೆಗಣಿಸಲ್ಪಡ್ತಾರೆ. ನೆಲದ ಗುಣಮಟ್ಟ ಕುಗ್ತಾ ಹೋಗ್ತದೆ. ನೀರಿನ ಕೊರತೆ, ಪರಿಸರ ಮಾಲಿನ್ಯ ಹೆಚ್ಚಾಗ್ತಾ ಹೋಗ್ತದೆ. ವಿವಿಧ ಪಾಕ ವಿಧಾನಗಳ ಬದಲಿಗೆ ಒಂದು ಧಾನ್ಯಕ್ಕೆ ಅವಲಂಬನೆ ಆಗ್ಬಿಡ್ತಾರೆ. ಈ ರೀತಿಯಾದ ಕೃಷಿಯ ಒಂದು ಉತ್ತಮವಾದ ಚಟುವಟಿಕೆಗಳಿಂದ ದೊಡ್ಡ ದೊಡ್ಡ ರೈತರು ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ತಾ ಮುನ್ನ ಸಾಗ್ಬಿಡ್ತಾರೆ. ಆದರೆ ಸಣ್ಣ ಸಣ್ಣ ರೈತರು ಸಣ್ಣ ಸಣ್ಣ ರೈತರಾಗಿ ಉಳಿದು ಬಿಡ್ತಾರೆ. ಇನ್ನು ನೆಲದ ಗುಣಮಟ್ಟ ಕುಗ್ತಾ ಹೋಗ್ತದೆ. ರಸಗೊಬ್ಬರಗಳನ್ನು, ಕೀಟನಾಶಕಗಳನ್ನು ಬಳಸುವುದರಿಂದ ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಖನಿಜಾಂಶಗಳು ಕ್ರಮೇಣವಾಗಿ ಇಳಿತಾ ಹೋಗ್ತವೆ. ಇದರಿಂದಾಗಿ ನೆಲದ ಗುಣಮಟ್ಟ ಕೂಡ ಕುಗ್ತಾ ಹೋಗ್ತದೆ. ನೀರಿನ ಕೊರತೆ ಉಂಟಾಗ್ತದೆ. ಪರಿಸರ ಮಾಲಿನ್ಯ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ವಿವಿಧ ರೀತಿಯ ದವಸ ಧಾನ್ಯಗಳನ್ನು ಬೆಳೀತಕ್ಕಂಥ ನಮ್ಮ ರೈತರು ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಒಂದು ಬೆಳೆಗಳಿಗೆ ಮಾತ್ರ ಸೀಮಿತವಾಗಿ ಆ ಬೆಳೆಗಳನ್ನು ಮಾತ್ರ ಬೆಳೀಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಇದು ಕೂಡ ಆ ಒಂದು ಕ್ರಾಂತಿಯಿಂದ ಎದುರಿಸಿರ್ತಕ್ಕಂಥ ಕೆಲವು ಸವಾಲುಗಳೆಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಕೃಷಿ ಹೋರಾಟಗಳು, ಕೃಷಿಕರು ಅನೇಕ ರೀತಿಯ ಹೋರಾಟಗಳನ್ನು ಮಾಡ್ತಾರೆ. ಯಾವ ರೀತಿಯಾದ ಹೋರಾಟಗಳನ್ನು ಮಾಡ್ತಾರೆ ಮತ್ತು ಯಾವ ಯಾವ ಹೋರಾಟಗಳನ್ನು ಮಾಡ್ತಾರೆ ಅನ್ನೋದನ್ನು ಈ ಮುಂದೆ ನೋಡೋಣ. ಹಸಿರು ಕ್ರಾಂತಿ ಒಂದು ಕಡೆ ಕೃಷಿಗೆ ಜೀವ ನೀಡಿದರೆ, ಇನ್ನೊಂದು ಕಡೆ ರೈತರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಹೋರಾಟಗಳು ಬೇರೊಂದು ಆಯಾಮ ನೀಡುತ್ತವೆ.
ಹಸಿರು ಕ್ರಾಂತಿ ಒಂದು ಕಡೆಯಿಂದ ರೈತರ ಆದಾಯವನ್ನು ದ್ವಿಗುಣಗೊಳಿಸಿದರೆ ಇನ್ನೊಂದು ಕಡೆಯಿಂದ ಅನೇಕ ರೀತಿಯ ಹಾನಿಗಳನ್ನು ಉಂಟು ಮಾಡ್ತಿರ್ತದೆ. ಆದ್ದರಿಂದ ರೈತರು ಹೋರಾಟಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಪ್ರಮುಖ ಕೃಷಿಯ ಹೋರಾಟಗಳು, ಹತ್ತೊಂಬತ್ತು ನೂರ ಎಂಬತ್ತರ ದಶಕದ ರೈತರ ಹೋರಾಟಗಳು. ಮಹೇಂದ್ರ ಸಿಂಗ್ ಮಹೇಂದ್ರ ಸಿಂಗ್ ಟಿಕಾಯತ್ ಮುಂತಾದ ನಾಯಕರ ನೇತೃತ್ವದಲ್ಲಿ ಉತ್ತರ ಪ್ರದೇಶದಲ್ಲಿ ಬೆಂಬಲ ಬೆಲೆ, ಸಾಲ ಮನ್ನಾ, ವಿದ್ಯುತ್ ದರ ಇತ್ಯಾದಿ ಘಟಕಗಳ ಬಗ್ಗೆ ಪ್ರತಿಘಟ ಪ್ರತಿಭಟನೆಗಳ ಆರಂಭ ಆಗ್ತವೆ. ನಂತರ ಕರ್ನಾಟಕದಲ್ಲಿ ರೈತರ ಹೋರಾಟ. ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ರೈತರ ಹಕ್ಕಿಗಾಗಿ ಬಡ್ತಿ, ಬೆಂಬಲ ಬೆಲೆ, ಎಂ ಆರ್ ಪಿ, ಋಣ ಮನ್ನಾ ಮುಂತಾದ ವಿಚಾರಗಳಲ್ಲಿ ಹೋರಾಟ ನಡೆಸ್ತಾರೆ. ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ರೈತರಿಗಿರ್ತಕ್ಕಂಥ ಹಕ್ಕಿಗಾಗಿ ಅವರು ಹೋರಾಟ ಮಾಡ್ತಾರೆ. ರೈತರಿರ್ತಕ್ಕ ಹಕ್ಕುಗಳು ಅವರಿಗೆ ಸರಿಯಾದ ರೀತಿಯಲ್ಲಿ ಒದಗಬೇಕು ಅನ್ನುವಂಥ ಒಂದು ಕಾರಣದಿಂದ ಅವರು ಹೋರಾಟ ಮಾಡ್ತಾರೆ. ಬೆಂಬಲ ಬೆಲೆ, ರೈತ ಬೆಳೆದಿರ್ತಕ್ಕಂಥ ಫಸಲಿಗೆ ಬೆಂಬಲ ಬೆಲೆಯನ್ನು ನೀಡಬೇಕಂತ ಅವ್ರು ಹೋರಾಡ್ತಾರೆ. ಮತ್ತು ರೈತರ ರೈತನಿಗೆ ಸಹಾಯಕವಾಗಿ ಕೊಟ್ಟಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡಬೇಕೆನ್ನುವ ಒಂದು ವಿಚಾರವನ್ನು ಇಟ್ಟುಕೊಂಡು ಎಂ ಡಿ ನಂಜುಂಡಸ್ವಾಮಿಯವರು ನಮ್ಮ ಕರ್ನಾಟಕದಲ್ಲಿ ಹೋರಾಟವನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಎರಡು ಸಾವಿರ ಹನ್ನೊ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ನವ ಕೃಷಿ ಕಾಯ್ದೆಗಳ ವಿರುದ್ಧ ಹೋರಾಟ. ಕೇಂದ್ರ ಸರ್ಕಾರ ಜಾರಿಗೆ ತಂದ ಮೂರು ಕೃಷಿ ಮಸೂದೆಗಳ ವಿರುದ್ಧ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ರೈತರು ದಿಲ್ಲಿ ಚಲೋ ಹೋರಾಟವನ್ನು ನಡೆಸ್ತಾರೆ. ದೇಶದಾದ್ಯಂತ ಬೆಂಬಲ ವ್ಯಕ್ತವಾಗ್ತದೆ. ಅಂತಿಮವಾಗಿ ಸರ್ಕಾರವು ಕೂಡ ಮಸೂದೆಗಳನ್ನು ಹಿಂತೆಗೆದುಕೊಳ್ತದೆ. ನಮ್ಮ ರೈತರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಅವರು ಹೋರಾಟ, ಅವರ ಶ್ರಮ ಯಾವತ್ತಿಗೂ ನಮ್ಮನ್ನು ರಕ್ಷಣೆ ಮಾಡ್ತದೆ ಎಂದು ನಾವು ಹೇಳ್ಬೋದು. ಹೋರಾಟಗಳ ಮುಖ್ಯ ಬೇಡಿಕೆಗಳು ಏನಾಗಿದ್ದವಪ್ಪ ಅಂದರೆ, ಖಾತರಿಯ ಬೆಂಬಲ ಬೆಲೆ ಕಾನೂನುಬದ್ಧಗೊಳಿಸುವಂಥದ್ದು, ಕೃಷಿ ಸಾಲ ಮನ್ನಾ ಮಾಡುವಂಥದ್ದು, ಖಾಸಗಿ ಕಂಪನಿಗಳ ಹಂಗಿನಿಂದ ರಕ್ಷಣೆ, ಗ್ರಾಮೀಣ ಮಾರುಕಟ್ಟೆ ಸುಧಾರಣೆ. ಒಂದು ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲ ಬೆಲೆಯನ್ನು ನೀಡಬೇಕೆಂದು ರೈತರು ಕೇಳ್ಕೊಳ್ತಿರ್ತಾರೆ. ಆ ಬೆಂಬಲ ಬೆಲೆಯು ಕಾನೂನುಬದ್ಧವಾಗಿರಬೇಕು ಮತ್ತು ರೈತರ ರಕ್ಷಣಾ ದೃಷ್ಟಿಯಿಂದ ಇರಬೇಕಂತ ರೈತರು ಹೋರಾಟ ಮಾಡ್ತಾರೆ. ಅಂದರೆ ಕೃಷಿಗೆ ಸಾಲವನ್ನು ಕೊಟ್ಟಿರ್ತಕ್ಕಂಥ ಸಾಲವನ್ನು ಸರ್ಕಾರ ಮನ್ನಾ ಮಾಡಬೇಕೆಂದು ರೈತರು ಹೋರಾಟ ಮಾಡ್ತಾರೆ.
ಇನ್ನು ಖಾಸಗಿ ಕಂಪನಿಗಳ ಹಂಗಿನಿಂದ ರಕ್ಷಣೆ ಮಾಡಬೇಕಾಗ್ತದೆ. ಸರ್ಕಾರ ಸರಿಯಾದ ಸರಿಯಾದ ರೀತಿಯಲ್ಲಿ ಮಾರುಕಟ್ಟೆಯನ್ನು ಒದಗಿಸದೆ ಹೋದರೆ ಖಾಸಗಿ ಕಂಪನಿ ಹಂಗಿನಲ್ಲಿ ನಮ್ಮ ರೈತರು ಬದುಕಬೇಕಾಗ್ತದೆ. ಆದ್ದರಿಂದ ಗ್ರಾಮೀಣ ಮಾರುಕಟ್ಟೆಗಳನ್ನು ಸುಧಾರಣೆಗೊಳಿಸಬೇಕು. ಗ್ರಾಮೀಣ ಮಾರುಕಟ್ಟೆಗಳನ್ನು ಸುಧಾರಣೆಗೊಳಿಸಿ ರೈತರಿಗೆ ಒಂದು ಸುಸಿ ಸುಸ್ಥಿರವಾದ ಮತ್ತು ಉತ್ತಮವಾದ ಸೌಲಭ್ಯಗಳನ್ನು ನೀಡಬೇಕೆಂದು ರೈತರು ಹೋರಾಟದ ಬೇಡಿಕೆಗಳನ್ನು ಇಟ್ಟಿರ್ತಾರೆ. ಹಸಿರು ಕ್ರಾಂತಿ ಭಾರತದ ಆಹಾರ ಭದ್ರತೆ ದಿಕ್ಕು ತೋರಿಸಿದರೆ, ಕೃಷಿ ಹೋರಾಟಗಳು ರೈತರ ನ್ಯಾಯ ಮತ್ತು ಬದುಕಿಗೆ ಹೋರಾಡಿರುವಂಥದ್ದು. ಇವೆರಡು ಕೃಷಿ ಕ್ಷೇತ್ರದ ಬದಲಾವಣೆಗೆ ಬುನಾದಿಯಾಗಿವೆ. ಇಂದು ರೈತರ ಚಿಂತನೆಗಳಲ್ಲಿ ಪರಿಸರ ಸಂರಕ್ಷಣೆ, ನೈಸರ್ಗಿಕ ಕೃಷಿ ಮಾರುಕಟ್ಟೆ ಪ್ರವೇಶ ಮತ್ತು ಆಯ್ಕೆ ಹಕ್ಕುಗಳಂತಿವೆ. ಹಸಿರು ಕ್ರಾಂತಿ ಯಶಸ್ಸು ಮತ್ತು ಹೋರಾಟಗಳು ಸ್ಫೂರ್ತಿಯಿಂದಲೇ ಭಾರತದ ನವೀನ ಕೃಷಿ ದಿಕ್ಕಿನಲ್ಲಿ ಪ್ರಯಾಣಿಸಿರುವಂಥದ್ದು. ಹಸಿರು ಕ್ರಾಂತಿ ಮತ್ತು ಕೃಷಿಕರ ಹೋರಾಟಗಳು ಅನೇಕ ರೀತಿಯ ಒಂದು ಬದಲಾವಣೆಗಳನ್ನು ನಮ್ಮಲ್ಲಿ ತಂದಿರುವಂಥದ್ದು. ಈ ರೀತಿಯಾಗಿ ಡಿ ಎಸ್ ಸಿ ಹನ್ನೆರಡರಲ್ಲಿ ಬರ್ತಕ್ಕಂಥ ಸಂಪೂರ್ಣ ಸಿಲೆಬಸ್ ತಕ್ಕಂತೆ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೇವೆ ಸ್ನೇಹಿತರೆ. ಇಂಥ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಈ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಆಗ ಸಲೀಸಾಗಿ ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.